ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಕಾರವಾರದ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜನ್ಮದಿನಾಚರಣೆ. ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಭಾರತ ಮತ್ತು ವಿಶ್ವ ಕಂಡ ಮಹಾನ್ ನಾಯಕರಾಗಿದ್ದು, ಪ್ರತಿಯೊಬ್ಬರೂ ಅವರ ಜೀವನದಿಂದ ಕಲಿಯುವುದು ಸಾಕಷ್ಟಿದೆ ಎಂದು ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಅಭಿಪ್ರಾಯಪಟ್ಟರು. ಅವರು ಸೋಮವಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯವರ ಸಂಯುಕ್ತ ಆಶ್ರಯದಲ್ಲಿ Karwar ಜಿಲ್ಲಾಧಿಕಾರಿ ಕಚೇರಿ ಸಭಾಭವನದಲ್ಲಿ ನಡೆದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜನ್ಮದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಅಂಬೇಡ್ಕರ್ ಅವರು ಅತ್ಯಂತ ಮೇಧಾವಿಗಳಾಗಿದ್ದು, ಶಿಕ್ಷಣವೇ ಶಕ್ತಿ ಎಂದು ತಿಳಿದಿದ್ದು, ಶಿಕ್ಷಣದಿಂದಲೇ ತಮಗೆ ಎದುರಾಗಿದ್ದ ಅನೇಕ ಸವಾಲುಗಳನ್ನು ಮೆಟ್ಟಿ ನಿಂತರು. ಉನ್ನತ ಶಿಕ್ಷಣದಿಂದ ಮಹಾರಾಜರ ಸರ್ಕಾರದಲ್ಲಿ ತಮಗೆ ಉನ್ನತ ಅವಕಾಶಗಳು ದೊರೆತರೂ ಸಹ ಸಮಾಜದ ಒಳಿತಿಗಾಗಿ ನಿರಾಕರಿಸಿ ಸಾರ್ವಜನಿಕರ ಒಳಿತಿಗಾಗಿ ಕಾರ್ಯನಿರ್ವಹಿಸಿದರು ಎಂದರು. ಸಂವಿಧಾನದಲ್ಲಿ ಸಮಾನತೆಯನ್ನು ಅಳವಡಿಸಿದ ಕಾರಣ ಲಿಂಗ ಭೇದವಿಲ್ಲದೆ ಇಂದು ಮಹಿಳೆ ಮತ್ತು ಪುರುಷರಿಗೆ ಎಲ್ಲಾ ರಂಗಗಳಲ್ಲಿ ಸಮಾನವಾದ ಅವಕಾಶಗಳು ದೊರೆಯುವಂತಾಗಿದ್ದು, ಅವರು ಮಹಿಳಾ ಸಬಲೀಕರಣಕ್ಕೆ ಕೂಡ ಹೆಚ್ಚಿನ ಒತ್ತು ನೀಡಿದ್ದು, ಇಂದು ರಾಜ್ಯದಲ್ಲಿ 10ಕ್ಕೂ ಹೆಚ್ಚು ಮಹಿಳಾ ಜಿಲ್ಲಾಧಿಕಾರಿಗಳು ಜಿಲ್ಲಾಡಳಿತದ ಆಡಳಿತಕ್ಕೆ ಚುಕ್ಕಾಣಿ ಹಿಡಿಯಲು ಸಾಧ್ಯವಾಗಿದೆ.
ಉದಾಹರಣೆಯಾಗಿ ಕೊಡೋದು ಸುಲಭ, ಆದ್ರೆ ನಮ್ಮ ಜೀವನವೇ ಇನ್ನೊಬ್ಬರಿಗೆ ಉದಾಹರಣೆಯಾಗುವಂತೆ ಬದುಕುವಂತದ್ದು ಬಹಳ ಕಷ್ಟ. ಆದ್ರೆ ಇಂದಿನ ವಿದ್ಯಾರ್ಥಿಗಳಿಗೆ ಆ ರೀತಿ ಉದಾಹರಣೆಯಾಗಿ, ಪ್ರೇರಣೆಯಾಗಿ ಕುರ್ಚಿ ಮೇಲೆ ವಿರಾಜಮಾನವಾಗಿರುವಂತಹ ಅಧಿಕಾರಿಗಳಲ್ಲಿ ನಮ್ಮ ಜಿಲ್ಲಾಧಿಕಾರಿಯವರು ನಮ್ಮ.
ಅವರು ದೇಶದಲ್ಲಿ ರಾಜ್ಯಗಳ ನಡುವಿನ ನ್ಯೂನತೆಗಳಿಗೆ ಕುರಿತು ಕಾನೂನು ರಚನೆ, ಕಾರ್ಮಿಕ ಕಾಯ್ದೆಗೆ ರಚನೆ, ಆರ್‌ಬಿಐ ಸ್ಥಾಪನೆ ಸೇರಿದಂತೆ ಅನೇಕ ಮಹತ್ತರವಾದ ಕೊಡುಗೆಗಳನ್ನು ನೀಡಿದ್ದು, ಪ್ರತಿಯೊಬ್ಬರೂ ಅವರ ಎಲ್ಲಾ ಬರಹಗಳನ್ನು, ಸಾಧನೆಗಳನ್ನು ಓದಿ ಅರಿಯುವುದು ಅಗತ್ಯವಿದೆ ಎಂದರು. ಭಾರತ ಸಂವಿಧಾನವು ದೇಶದ ಪ್ರತಿಯೊಬ್ಬ ಸಾರ್ವಜನಿಕರ ಒಳಿತಿಗಾಗಿ ರಚನೆಯಾಗಿದ್ದು, ಇದರ ಉದ್ದೇಶಗಳನ್ನು ಸಮರ್ಪಕವಾಗಿ ಅನುಷ್ಠಾನ ಮಾಡಬೇಕಾದ ಜವಾಬ್ದಾರಿ ಪ್ರತಿಯೊಬ್ಬ ಅಧಿಕಾರಿಗಳು ಮತ್ತು ನೌಕರರದ್ದಾಗಿದ್ದು, ಕಚೇರಿಗಳಲ್ಲಿ ಅಂಬೇಡ್ಕರ್ ಫೋಟೋ ಅಳವಡಿಸಿದರೆ ಸಾಲದು, ಅದರ ಕೆಳಗೆ ಕುಳಿತು ಕರ್ತವ್ಯ ನಿರ್ವಹಣೆಯಲ್ಲಿ ತಪ್ಪುಗಳನ್ನು ಮಾಡದೆ ಸಾರ್ವಜನಿಕರಿಗೆ ಉತ್ತಮ ಸೇವೆ ನೀಡಿ ಜವಾಬ್ದಾರಿಯಿಂದ ಕರ್ತವ್ಯ ನಿರ್ವಹಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್, ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕಾಂದು, ಎಸ್ಪಿ ನಾರಾಯಣ್, ಎಡಿಸಿ ಸಾಜಿದ್ ಮುಲ್ಲಾ, ಎಸಿ ಕಾನಿಷ್ಕಾ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಕೃಷ್ಣಮೂರ್ತಿ, ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿ ವೈಕೆ ಉಮೇಶ್, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಮಾಲಾ ಹುಲಸ್ವಾರ್, ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕ ದೀಪಕ್ ಕುಡಾಳ್ಕರ್ ಇತರರು ಇದ್ದರು.
One of the most greatest leaders, ನಮ್ಮ ದೇಶ ಕಂಡಿರುವ, ಈ ವರ್ಲ್ಡ್ ಕಂಡಿರುವ one of the most greatest leaders Ambedkar ಅವರು.
ಅವರು ಲೈಫ್ ಇಂದ ನಾವು ಕಲಿಯೋದಕ್ಕೆ ಬಹಳಷ್ಟು ಇದೆ. ಈಗ ಮಾತಾಡುವಾಗ ಹೇಳಿದ್ರು, ಅವರು ಇಷ್ಟು ಓದಿದ್ದಾರೆ, ಇಷ್ಟು ಬರೆದಿದ್ದಾರೆ ಅಂತ. ಅವರು ಬರೆದಿರೋದೆಲ್ಲ ನಾವು ಓದ್ಕೊಂಡು ಅರ್ಥ ಮಾಡೋದು ಒಂದು ವಿಷಯ. ಬಟ್ ಅವ್ರು ಯಾಕೆ ಅದು ಬರೆದಿದ್ರು, ಯಾವ ರೀಸನ್ ಇಂದ ಅದು ಬರೆದಿದ್ರು, ಯಾಕೆ ಆ ಥಾಟ್ ಪ್ರಾಸೆಸ್ ಅವ್ರಿಗೆ ಬಂತು ಅಂತ ತಿಳ್ಕೊಳ್ಳೋದೇ ಇನ್ನೊಂದು ದೊಡ್ಡ ಲರ್ನಿಂಗ್ ನಮ್ಗೆ. ಅವರು ಹೆಸರುಗಿಂತ ಉದ್ದವಾಗಿ ಅವ್ರಿಗೆ ಅಷ್ಟು ಡಿಗ್ರಿ ಇತ್ತು, ಅಷ್ಟು ಓದಿದ್ದಾರೆ. ಒಂದು ಫೀಲ್ಡ್ ಇಲ್ಲ, ಬಹಳಷ್ಟು ಫೀಲ್ಡ್ ಅಲ್ಲಿ ಸಾಕಷ್ಟು ಓದಿದ್ದಾರೆ. ಅವ್ರದ್ದು ಒಂದು ಮನೆಯಲ್ಲೇ ಲೈಬ್ರರಿ ಇತ್ತಂತ. ಆ ಲೈಬ್ರರಿನಲ್ಲಿ ಮೋರ್ ದೆನ್ 50,000 ಬುಕ್, ಪ್ರತಿಯೊಂದು ಪುಸ್ತಕ ಕೂಡ ಅವರು ಓದಿದ್ದಾರೆ. ಒಂದು ಸಬ್ಜೆಕ್ಟ್ ಮಾತ್ರ ಇಲ್ಲ, ನ್ಯೂಕ್ಲಿಯರ್ ಎನರ್ಜಿ ಬಗ್ಗೆ ಇತ್ತು, ಸೊಸೈಟಿ ಬಗ್ಗೆ ಇತ್ತು, ಕಾಸ್ಟ್ ಬಗ್ಗೆ ಇತ್ತು, ಎಕನಾಮಿಕ್ಸ್ ಬಗ್ಗೆ ಇತ್ತು. ಒಂದು ವಿಷಯಕ್ಕೆ ರೆಸ್ಟ್ರಿಕ್ಟ್ ಮಾಡದೆ ವಿಸ್ತೀರ್ಣವಾಗಿ ಸಾಕಷ್ಟು ಓದಿದ್ದಾರೆ. ಅವರು ನಮ್ಮ ರಾಜ್ಯದಲ್ಲಿ, ನಮ್ಮ ಸಾರಿ, ನಮ್ಮ ದೇಶದಲ್ಲಿ, ಹೊರ ಹೊರ ದೇಶಗಳಲ್ಲಿ ಹೋಗಿ ಓದಿ ಬಂದ್ಮೇಲೆ ಸಾಕಷ್ಟು ಅವಕಾಶ ಅವರಿಗೆ ಸಿಕ್ತು. ನಿಜಾಮ್ ಆಫ್ ಹೈದರಾಬಾದ್ ಅವರಿಗೆ ಕರೆದ್ಬಿಟ್ಟು, ನಾನು ನಿಮ್ಗೆ ನಮ್ಮ ಕೋರ್ಟ್ ಅಲ್ಲಿ ಒಂದು ಹೈಯೆಸ್ಟ್ ಪೊಸಿಷನ್ ನಿಮ್ಗೆ ಕೊಡ್ತೀನಿ, ನೀವು ಬಂದು ನನ್ಗೆ ಕೆಲಸ ಮಾಡಿ ಅಂತ ಆಫರ್ ಮಾಡ್ತಾರೆ. ಹಿ ಡಿನೈಸ್, ನನ್ಗೆ ಇದು ಬೇಡ, ನಾನು ಓದಿದ್ದೀನಿ, ನನ್ನ ಸೊಸೈಟಿಗೆ ನಾನು ಕೆಲಸ ಮಾಡ್ತೀನಿ ಅಂತ ಮುಂದೆ ಹೋಗ್ತಾರೆ. ನಾವು ಎಲ್ಲ ಅಂಬೇಡ್ಕರ್ ಇಂದ ಕಲಿಯಬೇಕಾಗಿರೋದು, ನಮ್ಗೆ ಎಜುಕೇಶನ್ ಸಿಕ್ಕಿದೆ, ನಾವು ಇಷ್ಟು ಮಹಿಳೆಯರು ನಾವು ಇಲ್ಲಿ ಇದ್ದೀವಿ, ನಮ್ಗೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ನಮ್ಗೆ ಒಳ್ಳೆ ಎಜುಕೇಶನ್ ಸಿಕ್ಕಿದೆ, ಇದನ್ನು ನಾವು ಸರಿಯಾಗಿ ಉಪಯೋಗ ಮಾಡ್ಕೋಬೇಕು. ಟು ಡಿನೈ ಸಮಥಿಂಗ್, ಒಂದು ಒಳ್ಳೆಯ ಜಾಬ್ ಸಿಗ್ತಾ ಇದೆ ನನ್ಗೆ, ದುಡ್ಡು ಸಿಗ್ತಾ ಇದೆ, I can live my own life, ನಾನು ಯಾರಿಗೂ ಕೇಳೋದು ಬೇಡ, ಎಷ್ಟೆಲ್ಲ ನಾನು ಕಷ್ಟಪಟ್ಟು ಬಂದ್ಮೇಲೆ ಇದು ಸಿಗುತ್ತದೆ ಅಂದ್ರೆ ದೊಡ್ಡ ವಿಷಯ. ಬಟ್ ಅದು ಬೇಡ ಅಂತ ಹೇಳ್ಬಿಟ್ಟು ನಾನು ಏನು ಓದಿದೀನೋ ಅದನ್ನು ಸೊಸೈಟಿಗಾಗಿ ಯೂಸ್ ಮಾಡ್ತೀನಿ ಅಂತ ಒಂದು ಸ್ಟ್ಯಾಂಡ್ ತಗೊಳ್ಳೋದು ಬಹಳ ದೊಡ್ಡ ವಿಷಯ. ಅವರು ಎಷ್ಟು ರೆಸ್ಟ್ರಿಕ್ಷನ್ ಫೇಸ್ ಮಾಡಿದ್ರು ಅಂತ ನಾವೆಲ್ಲ ಓದಿದೀವಿ. ನಮ್ಮ ಸ್ಕೂಲಲ್ಲಿ, ಪುಸ್ತಕದಲ್ಲಿ ನಾವೆಲ್ಲ ಓದಿದೀವಲ್ಲ, ಅವ್ರಿಗೆ ಹೆಂಗೆಲ್ಲ ಟ್ರೀಟ್ ಮಾಡಿದ್ರು ಅಂತ ಓದಿದೀವಿ. ನನ್ನ ಎಜುಕೇಶನ್ ಇಂದ ಅದಕ್ಕಿಂತ ಜಾಸ್ತಿ ನಾನು ಬೆಳೆದು, ಆ ಏನು ನಂಗೆ ರೆಸ್ಟ್ರಿಕ್ಷನ್ ಬಂತು ಅದನ್ನು ಸರಿ ಮಾಡಿಸ್ತೀನಿ. ಅದಕ್ಕೆ ಸರಿ ಮಾಡೋದಕ್ಕೆ ಏನು ಕಾನೂನು ಮಾಡಬೇಕು, ಲಾಸ್ ಮಾಡಬೇಕು, ಎಲ್ಲಾನು ನಾನು ಮಾಡ್ತೀನಿ ಅಂತ ಮಾಡಿ ತೋರಿಸಿದವರು ಅಂಬೇಡ್ಕರ್ ಅವರು. It is a very important lesson. ನಾವು ಎಲ್ಲರೂ ತಗೋಬೇಕು ಅವ್ರ ಕಡೆಯಿಂದ, ಚೆನ್ನಾಗಿ ಓದ್ಬೇಕು. Education is very very powerful. ಆ ಚಿಕ್ಕ ಮಗು ಹೇಳ್ತು, ನನಗೆ ತುಂಬಾ ಖುಷಿ ಅನ್ಸಿತ್ತು. Education is very powerful, ಅದನ್ನು ಸರಿಯಾಗಿ ನಾವು ಯೂಸ್ ಮಾಡ್ಕೋಬೇಕು. ಸೆಕೆಂಡ್ ಥಿಂಗ್ ನಾನು ಹೇಳೋದಕ್ಕೆ ಇಷ್ಟ ಪಡ್ತಾ ಇರೋದು, ಎಲ್ಲರೂ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡಿದ್ದಾರೆ. Constitution is a very powerful book. ಆ ಬುಕ್ ಇಂದ one of the major articles ನಮ್ಗೆ ಬಂದಿರೋದು ಸಮಾನತೆ. ಯಾವುದೇ ಜಾತಿ, ಮತ, ಜೆಂಡರ್ ವ್ಯತ್ಯಾಸ ಇಲ್ಲದೆ ಎಲ್ಲರೂ ಈಕ್ವಲ್ ಅಂತ ನಮ್ಗೆ ಕೊಟ್ಟಿರೋದು ನಮ್ಮ ಕಾನ್ಸ್ಟಿಟ್ಯೂಷನ್. ಇವತ್ತು ಈ ಒಂದು ಸಭೆಯಲ್ಲಿ ಇಷ್ಟು ಮಹಿಳೆಯರು ನಾವು ಇದ್ದೀವಿ ಅಂದ್ರೆ ಇದಕ್ಕೆ ಕಾನ್ಸ್ಟಿಟ್ಯೂಷನ್ ರೀಸನ್. ನಮ್ಮ ರಾಜ್ಯದಲ್ಲಿ ಆಲ್ಮೋಸ್ಟ್ ಒಂದು 10 ಜಿಲ್ಲೆಕ್ಕಿಂತ ಜಾಸ್ತಿ ಮಹಿಳೆಯರು ಜಿಲ್ಲಾಧಿಕಾರಿಗಳಾಗಿದ್ದಾರೆ.
ಈ ಪೊಸಿಷನ್ಗೆ ಮಹಿಳೆಯರು ಬಂದಿರೋದಕ್ಕೆ ಕಾರಣ ನಮ್ಮ ಕಾನ್ಸ್ಟಿಟ್ಯೂಷನ್, ಅದು ಬರೆದಿರುವವರು ನಮ್ಮ ಅಂಬೇಡ್ಕರ್ ಅವರು. ಆ ರೀಸನ್ ಇಂದ ನಾವೆಲ್ಲರೂ ಇವತ್ತು ಇಲ್ಲಿ ಇದ್ದೀವಿ. ಅವರು, ನಾವು ಸುಮಾರು ಲೀಡರ್ಸ್ ಅಷ್ಟು ಹೋರಾಟ ಮಾಡಿದ್ರು, ಹೋಗಿದ್ರು, ಅಲ್ಲಿ ಕೂತ್ಕೊಂಡಿದ್ರು, ಇಲ್ಲಿ ಹೋರಾಟ ಮಾಡಿದ್ರು, ಇಷ್ಟು ಜನ ಸೇರಿಸಿದ್ರು ಅಂತೆಲ್ಲ ಓದಿರ್ತೀವಿ ಬೇರೆ ಬೇರೆ ಲೀಡರ್ಸ್ ಬಗ್ಗೆ. ಅಂಬೇಡ್ಕರ್ ಬಗ್ಗೆ ಆ ತರ ಜಾಸ್ತಿ ನಾವು ಏನು ಓದಿಲ್ಲ. ಅವರು, he applied his education. ಹೋಗಿ ಎಲ್ಲಿ ಕೇಳಬೇಕೋ ಕೇಳಿದ್ರು, ಎಲ್ಲಿ ಬರೆಯಬೇಕೋ ಬರೆದಿದ್ರು. That is the power of education. ನಮ್ಗೆ ಇವತ್ತು ಎಲೆಕ್ಟ್ರಿಸಿಟಿ ಬರುತ್ತಾ ಇದೆ, ನಮ್ಮ ಎಲ್ಲರ ಮನೆಯಲ್ಲೂ ಬೆಳಕು ಇದೆ. ಕಾರಣ ಅವಾಗ ಅವರು, he was a chairperson of electric power, ಒಂದು ಕಮಿಟಿ ಇತ್ತು, ಅದರದ್ದು ಚೇರ್ ಪರ್ಸನ್ ಇದ್ರು. ಹೆಂಗೆ ಎಲೆಕ್ಟ್ರಿಸಿಟಿಯನ್ನು ಬಡವರಿಗೆ ತಲುಪಿಸಬಹುದು ಅಂತ ಯೋಚನೆ ಮಾಡಿದ್ರು. He prepared policies. ಬೇರೆ ಶ್ರೀಮಂತರಿಗೆ ಎಲೆಕ್ಟ್ರಿಸಿಟಿಯನ್ನು ಪ್ರಾಫಿಟಬಲ್ ರೇಟ್ ಅಲ್ಲಿ ಕೊಡಬೇಕು, ಆ ಪ್ರಾಫಿಟ್ ಇಂದ ನಾವು ಬಡವರಿಗೆ ಎಲೆಕ್ಟ್ರಿಸಿಟಿಯನ್ನು ಕೊಡಬಹುದು ಅಂತ ಯೋಚನೆ ಮಾಡಿದ್ರು. ಆ ಕಾಲದಲ್ಲಿ ಒಂದು ಲೋಟ ನೀರು ಅವರಿಗೆ ಕೊಡೋದಕ್ಕೆ ಅಷ್ಟು ವ್ಯತ್ಯಾಸ ನೋಡಿದ್ರು. ಎಲ್ಲರಿಗೂ ಈಕ್ವಲ್ ಆಗಿ ಡ್ರಿಂಕಿಂಗ್ ವಾಟರ್ ಸಿಗಬೇಕು ಅಂತ ಪಾಲಿಸಿಯನ್ನು ಮಾಡಿದವರು ಅಂಬೇಡ್ಕರ್. ಈ ತರ ಸುಮಾರು ಕಾನೂನುಗಳು ಬಂದಿರೋದಕ್ಕೆ ಅಂಬೇಡ್ಕರ್ ಅವರು ರೀಸನ್ ಆಗಿ ಇದ್ರು. ನಾವೆಲ್ಲ ಆಫೀಸರ್ಸ್ ಆಗಿ ಇದೆಲ್ಲ ನೆನಪು ಇಟ್ಕೊಂಡು ಕೆಲಸ ಮಾಡಬೇಕು. ಒಂದು ಮಾತು ಹೇಳ್ತಾರೆ ಅಂಬೇಡ್ಕರ್ ಅವರು, ಕಾನ್ಸ್ಟಿಟ್ಯೂಷನ್ ಎಷ್ಟೇ ಒಳ್ಳೆ ಕಾನ್ಸ್ಟಿಟ್ಯೂಷನ್ ಇದ್ರು ಅದನ್ನು ಇಂಪ್ಲಿಮೆಂಟ್ ಮಾಡುವವರು ಸರಿ ಇಲ್ಲ ಅಂದ್ರೆ ಆ ಕಾನ್ಸ್ಟಿಟ್ಯೂಷನ್ ಫೇಲಿಯರ್ ಆಗುತ್ತೆ ಅಂತ. ಈ ದೊಡ್ಡ ಕಾನ್ಸ್ಟಿಟ್ಯೂಷನ್ ಅನ್ನು ಇಂಪ್ಲಿಮೆಂಟ್ ಮಾಡುವ ದೊಡ್ಡ ಜವಾಬ್ದಾರಿ ನಮ್ಗೆ ಆಫೀಷಿಯಲ್ಸ್ ಆಗಿ ನಮ್ಮೆಲ್ಲರಿಗೂ ಇದೆ. ನಾವೆಲ್ಲರೂ ಕೂತ್ಕೊಳ್ತೀವಿ ಆಫೀಸಲ್ಲಿ, ಮೂರು ಫೋಟೋ ಹಿಂದೆ ಇರ್ತದೆ. ಮೇನ್ ಇಂಪಾರ್ಟೆಂಟ್ ಫೋಟೋ ಅಂಬೇಡ್ಕರ್ ಅವ್ರದ್ದು, ಅಂಬೇಡ್ಕರ್ ಗಾಂಧಿ ಅವ್ರದ್ದು ಫೋಟೋ ನಮ್ಮ ಕುರ್ಚಿಗೆ ಹಿಂದೆ ಎಲ್ಲರ ಆಫೀಸಲ್ಲೂ, ನಮ್ಮೆಲ್ಲರ ಆಫೀಸಲ್ಲೂ ಇದೆ. ಆ ಫೋಟೋ ಮುಂದೆ ಕೂತ್ಕೊಂಡು ಯಾವುದೇ ತಪ್ಪು ಮಾಡಬಾರದು ಅಂತ ನಮ್ಮ ಮನಸ್ಸಲ್ಲಿ ಇರಬೇಕು. ನಮ್ಗೆ ಇಷ್ಟು ರೈಟ್ಸ್ ಅನ್ನು ಕೊಟ್ಟಿರುವ ಕಾನ್ಸ್ಟಿಟ್ಯೂಷನ್ ಅನ್ನು ಸರಿಯಾಗಿ ನಾವು ಆಫೀಸರ್ಸ್ ಆಗಿ ಯೂಸ್ ಮಾಡಬೇಕು. ಸಾರ್ವಜನಿಕರಾಗಿ ನಮ್ಗೆ ಕೊಟ್ಟಿರುವ ಜವಾಬ್ದಾರಿಗಳನ್ನು, ಫಂಡಮೆಂಟಲ್ ಡ್ಯೂಟೀಸ್ ಇದೆ, ರೈಟ್ಸ್ ಇದೆ, ಅದನ್ನು ಸರಿಯಾಗಿ ಯೂಸ್ ಮಾಡಬೇಕು. ಒಂದು ಮಾತು ಅವರು ಹೇಳಿದರು ಉಪನ್ಯಾಸಕರವರು ಮಾತಾಡುವಾಗ, ಒಂದು ಸರ್ಕಲ್ ಅಲ್ಲಿ ಅಂಬೇಡ್ಕರ್ ಅನ್ನು ಹಾಕ್ಬಿಟ್ಟು ನೋಡೋದು ಬೇಡ ಅಂತ. That is very correct. He's one of the most important leaders. ಯಾವುದೇ ರೆಸ್ಟ್ರಿಕ್ಷನ್ ಅಲ್ಲಿ ಅವರನ್ನು ನೋಡದೆ ಅವ್ರಿಗೆ ಅವ್ರ ಬಗ್ಗೆ ತಿಳ್ಕೋಬೇಕು, ಅವ್ರ ಬಗ್ಗೆ ಓದ್ಬೇಕು. ನಾವೆಲ್ಲರೂ ಕೂಡ ಅವರು ಭವಿಷ್ಯದಲ್ಲಿ ಏನು ಮಾಡಿ ತೋರಿಸಿದಾರೋ ಅದರಲ್ಲಿ 1-2% ನಾವು ಮಾಡಿದ್ರೆ ಕೂಡ ಈ ಸೊಸೈಟಿ ಬೆಟರ್ ಆಗುತ್ತೆ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ.